ತಿಜೋರಿ ತುಂಬಿದರೇನಾಯಿತು, ಪ್ರೇಮದ ದೀಪ ಬೆಳಗಬೇಕು ಮನೆಯೊಳಗೆ, ಪ್ರೇಮದ ದೀಪ ಬೆಳಗಬೇಕು ಮನೆಯೊಳಗೆ. ಎಷ್ಟು ದೇಶ ಸುತ್ತಿದರೇನಾಯ್ತು, ಹಮ್ಮು ಬಿಮ್ಮಿನ ಬೆಂಕಿ ತನ್ನಗಾಗಲಿ ನಮ್ಮೊಳಗೆ ನಮ್ಮೊಳಗೆ. ಎಲ್ಲ ಅಳಿದರೇನಾಯ್ತು, ನಿಜಾತ್ಮ ಶಿವನೊಬ್ಬ ಜೊತೆಗುಳಿವ ಕಾರುಣ್ಯ ಸಿಂಧುವಾಗಿ ನಮ್ಮ ಹೃದಯದೊಳಗೆ, ನಮ್ಮ ಹೃದಯದೊಳಗೆ, ನಮ್ಮ ಹೃದಯದೊಳಗೆ. ನಾವು ಹಣದಿಂದ ಶ್ರೀಮಂತರ ಅನಿಸ್ಕೊಳ್ಳೋದು ಮುಖ್ಯ ಅಲ್ಲ. ನಮ್ಮ ತಿಜೋರಿಯಲ್ಲಿ ಹಣ ಕೂಡಿಸಿ ತುಂಬಿಸಿದರೆ ಏನಾಯಿತು? ಮನೆಯೊಳಗೆ ಪ್ರೇಮನೇ ಇಲ್ಲ ಅಂದ್ರೆ ಆ ಹಣಕ್ಕೆ ಬೆಲೆ ಬರೋದಿಲ್ಲ. ಪ್ರೇಮದ ದೀಪ ಬೆಳಗಬೇಕು ಯಾವಾಗಲೂ ಮನೆಯೊಳಗೆ, ಅದು ನಿಜವಾದ ಸಿರಿವಂತಿಕೆ. ನಾವು ಎಷ್ಟು ದೇಶಗಳನ್ನು ಸುತ್ತಿ ಬಂದರೆ ಏನಾಯಿತು? ಒಳಗಿನ ಹಮ್ಮು ಬೆಮ್ಮಿನ ಒಂದು ಬೆಂಕಿ ತಣ್ಣಗಾಗದೇ ಇದ್ದರೆ, ಹಮ್ಮು ಬಿಮ್ಮಿನ ಬೆಂಕಿ ಯಾವಾಗ ತಣ್ಣಗಾಗ್ತದೋ ಆವಾಗ ಮನಸ್ಸು ಕೂಡ ಶಾಂತ ಆಗ್ತದೆ. ಎಲ್ಲವೂ ಅಳಿದು ಹೋಗೋದೇ, ಶರೀರ ಹೋಗೋದೇ, ಪ್ರತಿಯೊಂದು ಭೌತಿಕ ವಸ್ತು ಅಳಿದು ಹೋಗ್ತವೆ. ಆದರೆ ನಿಜಾತ್ಮ ಶಿವನೊಬ್ಬ ಮಾತ್ರ ಉಳಿತಾನೆ, ಜೊತೆಗಿರ್ತಾನೆ, ಕಾರುಣ್ಯ ಸಿಂಧುವಾಗಿ ನಮ್ಮ ಹೃದಯದೊಳಗಿರ್ತಾನೆ ಅಂತ ಹೇಳ್ತಾ ಎರಡು ಮಾತು ವಿರಾಮ ಕೊಡ್ತಾ ಇದ್ದೇನೆ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.